ಹೊಕ್ಕು ಶ್ರೀಶೈಲ ಜಗದ್ಗುರುಗಳವರನ್ನು ಈ ಊರಿಗೆ ಬರಮಾಡಿಕೊಂಡಿದ್ದಾನೆ ಅಂತ ನಾವು ಭಾವಿಸಿಕೊಳ್ತಾ ಇದ್ದೇವೆ.
ಮೊನ್ನೆ ನಿಮ್ಮ ಮನ್ಯಾಗ ಲೇಟ್ ಆಗಲ್ಲ. ಬೇಗ ಮತ್ತೆ ಆರಾಮ ಮಾಡ್ಕೊಂಡಿಲ್ಲ ಮನ್ಯಾಗ.
ಇವತ್ತು ಮುಹೂರ್ತ ಬಹಳ ಚಲೋ ಅದ, ರಾಜಯೋಗ ಇದೆ, ಬಹಳ ಕಡೆ ಕಾರ್ಯಕ್ರಮಗಳು.
ಆಯ್ತು, ಇಲ್ಲೇ ಬರ್ತೀವಿ ಅಂದ್ರೆ ಎಲ್ಲಿ ಫೋನ್ ಹಚ್ಚಿ ಬರ್ತೀವಿ.
ನೀವ ಬರಬೇಕು ಅಂತ ಜಗದ್ಗುರುಗಳವರನ್ನು ಬಹಳ ಆಗ್ರಹ ಮಾಡಿದ ಕಾರಣಕ್ಕ ನಮಗರೆ ಬಿಡು ಇಲ್ಲದ ಕಾರ್ಯಕ್ರಮ.
ಯಾರು?
ರಾಜಯೋಗ ಮುಗಿದ ಮೇಲೆ ಮಾಡ್ರಿ ಅಂದ್ರೆ ಮುಹೂರ್ತ ಹೊಕ್ಕತಿ ಅಂತ ನಿಮ್ ಚಿಂತೆ.
ಮಾಮಾರಿ.
ಕೊನೆಗೆ ಇದ್ದಿದ್ರೊಳಗನ ಯಾವಾಗ ಬರ್ತೀವೋ ಒಂದ್ ತಾಸು 2 ತಾಸು 5ನೇ ತಾರೀಕಿಗೆ ಮಧ್ಯಾಹ್ನ ಮೇಲೆ ಬಂದು ಹೋಗ್ತೀವಿ ಅಂತ ಹೇಳಿ ಸಮಯವನ್ನು ಕೊಟ್ವಿ.
70.
ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಇಲ್ಲಿಗೆ ಬರೋದಕ್ಕೆ 3 ಗಂಟೆ ಆಯ್ತು. ಆದರೂ ಕೂಡ ಎಲ್ಲ ಶ್ರೀಗಳವರು ಉದ್ಗಾರ ತೆಗೆದಂಗ ಮಲ್ಲಯ್ಯನ ಮೇಲೆ, ಪೀಠಗಳ ಮೇಲೆ, ಜಗದ್ಗುರುಗಳ ಮೇಲೆ ನಮ್ಮ ಜನರ ಅಭಿಮಾನ, ನಮ್ಮ ಜನರ ಪ್ರೀತಿ, ನಮ್ಮ ಜನರ ಭಕ್ತಿ ಅದನ್ನ ವರ್ಣನೆ ಮಾಡ್ಲಿಕ್ಕೆ ಆಗಂಗಿಲ್ಲ. ಅದು ಅವಿಸ್ಮರಣೀಯವಾಗಿರುವಂತಹದ್ದು, ಅಭಿನಂದನೀಯವಾಗಿರುವಂತಹದ್ದು. ಎಷ್ಟೆಲ್ಲ ದಾರಿ ಕಾದ್ರೂ ಕೂಡ, ಇಂಥ ಉರಿಬಿಸಿಲ ಮ್ಯಾಲೆ ಏರಿದ್ರೂ ಕೂಡ
KNM Lakshmi 7.
ಜಗದ್ಗುರುಗಳು ಬಂದ ಕೂಡಲೇ ನಿಮ್ಮ ಮುಖದೊಳಗೆ ಮಾತ್ರ ಮಂದಹಾಸ ಉಕ್ಕಿ ಹರಿತಾ ಇದೆ ಅಂದ್ರೆ ಇದು ಭಕ್ತಿಯ ದ್ಯೋತಕವೇ ಹೊರತು ಮತ್ತೊಂದಿಲ್ಲ, ಮತ್ತೊಂದಿಲ್ಲ. ಅಂತಹ ಭಕ್ತಿಯಿಂದ ನೀವು ಈ ಕಾರ್ಯಕ್ರಮವನ್ನ ಸಂಘಟನೆ ಮಾಡಿದವರಾಗಿದ್ದೀರಿ. ಬಹುತೇಕ ಈ ಕಾರ್ಯಕ್ರಮವನ್ನು ನೋಡಿದ್ರೆ ಇದು ಊರ ಹೆಸರು ಕಣ್ಮುಚ್ಚನಾಳ. ಕಣ್ಮುಚ್ಚನಾಳದೊಳಗೆ ನಡೆದ ಕಾರ್ಯಕ್ರಮ ಸುತ್ತಮುತ್ತ ಇದ್ದವರೆಲ್ಲ ಕಣ್ಣು ತೆರೆದು ನೋಡ್ಬೇಕು, ಹಂಗೆ ಮಾಡ್ಯಾರ ನೀವು ಕಾರ್ಯಕ್ರಮ. ಅಷ್ಟು ಚೆನ್ನಾಗಿ ಸಂಘಟನೆಯನ್ನು ಮಾಡಿ ಸಮಾರಂಭವನ್ನು ಏರ್ಪಾಟು ಮಾಡಿದ್ದೀರಿ. ಭಾರತ ದೇಶ ಧರ್ಮ ಪ್ರಧಾನವಾಗಿರುವಂಥ ದೇಶ. ಈ ದೇಶದಲ್ಲಿ ದೇವಾಲಯಗಳಿಗೇನು ಕೊರತಿಲ್ಲ. ಊರಿಗೆಲ್ಲ ಓಣಿ ಓಣಿಗೆ ದೇವಾಲಯಗಳದಾವ. ಭಾರತ ದೇಶದಲ್ಲಿರುವಷ್ಟು ದೇವಾಲಯಗಳು ಜಗತ್ತಿನ ಯಾವ ದೇಶದಲ್ಲೂ ನೋಡ್ಲಿಕ್ಕೆ ಸಿಗಂಗಿಲ್ಲ. ಯಾವ ದೇಶದಲ್ಲೂ ಇಷ್ಟು ದೇವಾಲಯಗಳು ಸಿಗಂಗಿಲ್ಲ. ನಮ್ಮ ಜನರ ಭಾವನೆ ಹೆಂಗಂದ್ರ, ಹಾಸಿಗೆಂಗಿಂದ ಎದ್ದು ಕೂಡಲೇ ದೇವ್ರು ಕಾಣಬೇಕು, ಮನ್ಯಾಗ ಒಂದು ದೇವ್ರ ಮನೆ ಮಾಡಿರ್ತಾರೆ. ಮನೆಯಿಂದ ಹೊರಗೆ ಬಿದ್ದ ಕೂಡಲೇ ದೇವಸ್ಥಾನ ಕಾಣಬೇಕು, ಓಣಿಗೊಂದು ದೇವಸ್ಥಾನ ಮಾಡಿರ್ತಾರೆ. ಈಗೆಲ್ಲ ಊರು ಬಿಟ್ಟು ಕೆಲವರೆಲ್ಲ ಹೊಲದೊಳಗ ಅಲ್ಲಲ್ಲೇ ಅಲ್ಲಲ್ಲೇ ನೀವು ವಾಸ ಮಾಡೋದ್ರಿಂದ ಹೊಲದೊಳಗೂ ದೇವಾಲಯ ನಿರ್ಮಾಣ ಆಗಕತ್ತಾವ, ಹೊಲದೊಳಗ ಸಹಿತ ದೇವಾಲಯ ನಿರ್ಮಾಣ ಆಗಕತ್ತಾವ. ಹೆಂಗ ನಮ್ಮ ಜನ ಶೈಕ್ಷಣಿಕವಾಗಿ ಸಾಕ್ಷರರಾಗಬೇಕು, ವಿದ್ಯಾವಂತರಾಗಬೇಕು ಅಂತ ಸರ್ಕಾರ ನೀವಿದ್ದಲ್ಲೇ ಬಂದು ಶಾಲೆಯನ್ನು ತೆಗಕತ್ತದನೋ ಹಂಗ ನಮ್ಮ ಜನ ಧರ್ಮವಂತರಾಗಬೇಕು ಅಂತ ಊರವರೆಲ್ಲ ಕೂಡ್ಕೊಂಡು ಜನ ಎಲ್ಲಿರ್ತಾರ ಅಲ್ಲಲ್ಲೇ ದೇವಾಲಯಗಳನ್ನು ಪ್ರಾರಂಭ ಮಾಡುವಂತಹ ವ್ಯವಸ್ಥೆಯನ್ನು ನಾವು ಸಮಾಜದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಬಹಳ ಭಕ್ತಿಯಿಂದ ನೀವು ಮಲ್ಲಯ್ಯನ ಗುಡಿ ಕಟ್ಟಿ ಅದರ ಮೇಲೆ ಶಿಖರವನ್ನು ನಿರ್ಮಾಣ ಮಾಡಿ ಇವತ್ತು ಕಳಸಾರೋಹಣವನ್ನ, ನಂದಿ ಬಸವೇಶ್ವರ ದೇವಸ್ಥಾನದ ಮೇಲೆ ಕಳಸಾರೋಹಣವನ್ನ ನೀವೆಲ್ಲ ಪೂರ್ಣಗೊಳಿಸಿದವರಾಗಿದ್ದೀರಿ. ಒಂದು ದೇವಸ್ಥಾನ ಯಾವಾಗ ಪೂರ್ಣ ಆಕತ್ ಗೊತ್ತ? ಯಾವಾಗ ಪೂರ್ಣ ಆಗತ್ತೆ ಗೊತ್ತಾ? ಗುಡಿ ಕಟ್ಟಿದ ಮೇಲೆ ಪೂರ್ಣ ಆಗಂಗಿಲ್ಲ, ಮೂರ್ತಿ ಇಟ್ಟ ಮೇಲೂ ಪೂರ್ಣ ಆಗಂಗಿಲ್ಲ, ಬಣ್ಣ ಸುಣ್ಣ ಅಲಂಕಾರ ಎಲ್ಲ ಮಾಡಿದ ಮೇಲೂ ಪೂರ್ಣ ಆಗಂಗಿಲ್ಲ, ಶಿಖರ ಕಟ್ಟಿದ್ರು ಪೂರ್ಣ ಆಗಂಗಿಲ್ಲ. ಎಂದ ನೀವು ಕಳಸ ಇಡ್ತೀರಲ್ಲ ಅಂದ ದೇವಸ್ಥಾನ ಪೂರ್ಣ ಆಗತ್ತ, ಪೂರ್ಣ ಆಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮ ನಂದಿ ಬಸವೇಶ್ವರ ಮಲ್ಲಿಕಾರ್ಜುನ ದೇವಸ್ಥಾನ ಜಗದ್ಗುರುಗಳವರಿಂದ ಕಳಸಾರೋಹಣವನ್ನ ಮಾಡಲ್ಪಟ್ಟಿರುವುದರಿಂದ ಇವತ್ತು ಪೂರ್ಣ ಆಗಿದೆ ಅನ್ನುವಂತಹದ್ದನ್ನ ನಾವು ಹೇಳಲಿಕ್ಕೆ ಬಯಸ್ತೀವಿ. ಕಳಸಗಳಿಗೆ ಅದರದೇ ಆಗಿರುವಂತಹ ವಿಶೇಷವಾದ ಮಹತ್ವ ಇದೆ. ನೀವು ಗುಡಿ ಕಟ್ತೀರಿ, ಮೂರ್ತಿ ಇಡ್ತೀರಿ, ಲಿಂಗ ಸ್ಥಾಪನೆ ಮಾಡ್ತೀರಿ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀರಿ, ಮ್ಯಾಲ್ ಮತ್ತೆ ಶಿಖರ ಕಟ್ಟಿ ಕಳಸ ಯಾಕೆ ಇಡೋದು? ಕಳಸ ಇಡೋದ್ರಿಂದ ಏನ್ ಪ್ರಯೋಜನ? ಕಳಸಾರೋಹಣ ಯಾಕೆ ಮಾಡಬೇಕು? ಇದ್ರ ಬಗ್ಗೆ ನಾಲ್ಕು ಮಾತು ಹೇಳಿ ಮುಗಿಸ್ತೀವಿ. ನಿಮಗೂ ಹೊಟ್ಟೆ ಹಸ್ತದ, ನಮಗೂ ಹೊಟ್ಟೆ ಹಸ್ತದ. ನೀವು ಮುಂಜಾನೆ ಟಿಫಿನ್ ಮಾಡಿ ಈ ಕಡೆ ಇದ್ದೀರಿ, ನಾವು ಮುಂಜಾನೆ ಶಿವಪೂಜೆ ಮುಗಿಸ್ಕೊಂಡು ಉಪಹಾರ ಮುಗಿಸ್ಕೊಂಡು ಹೊರಬಿದ್ದೀವಿ. ಇನ್ನ ಹಂಗ ತಿರ್ಗಾಕ ಹತ್ತೀರಿ. ಇದನ್ನ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಕಾರ್ಯಕ್ರಮ ಅದಾವು. ಅದಕ್ಕೆ ಬಹಳಷ್ಟು ಏನು ಹೇಳಲಾರ್ದೇನೆ ಕಳಸ ಯಾಕೆ ಇಡಬೇಕು, ಅದರ ಪ್ರಯೋಜನ ಏನು, ಎರಡು ಮಾತು ಹೇಳ್ತೇವೆ ನಿಮ್ಗೆ. ಸಾಮಾನ್ಯವಾಗಿ ಕಳಸ ಎದ್ರದ್ದು ಮಾಡ್ತಾರು?
ಹಿತ್ತಾಳೆ.
ಎದರಿಂದ ಮಾಡ್ತಾರೆ?
ಹಿತ್ತಾಳೆ.
ಪಂಚಲೋಹಗಳಿಂದ ಮಾಡ್ತಾರೆ ಸರ್ವೇ ಸಾಮಾನ್ಯವಾಗಿ. ಕೆಲವು ಕಡೆಗೆ ತಾಮ್ರದ್ದು ಮಾಡ್ತಾರ, ಕೆಲವು ಕಡೆಗೆ ಕಂಚಿಂದು ಮಾಡ್ತಾರ, ಕೆಲವು ಕಡೆಗೆ ಹಿತ್ತಾಳಿದು ಮಾಡ್ತಾರ. ಇನ್ನ ಅನುಕೂಲಸ್ಥರು ಬೆಳ್ಳಿ ಕಳಸನೂ ಮಾಡ್ತಾರ, ಬಂಗಾರದ ಕಳಸನೂ ಮಾಡ್ತಿರ್ತಾರ. ಅಂತೂ ಹಿತ್ತಾಳೆ ಇರ್ಲಿ, ಕಂಚಿರ್ಲಿ, ತಾಮ್ರ ಇರ್ಲಿ, ಬೆಳ್ಳಿರ್ಲಿ, ಬಂಗಾರ ಇರ್ಲಿ, ಇವು ಎಲ್ಲ ಲೋಹಗಳು. ಹೌದು, ಲೋಹಗಳು. ಲೋಹಗಳಲ್ಲಿ ಒಂದು ವಿಶೇಷವಾದ ಶಕ್ತಿ ಇರ್ತದ, ಒಂದು ವಿಶೇಷವಾದ ಸಾಮರ್ಥ್ಯ ಇರ್ತದ. ಆ ಲೋಹಗಳನ್ನು ಏನಂತ ಕರೀತಾರೆ ಅಂದ್ರೆ ಶೀಘ್ರವಾಹಕಗಳು ಅಂತ ಕರೀತಾರೆ. ಶೀಘ್ರವಾಹಕ ಅಂದ್ರ ಲೋಹದ ಒಂದು ತುದಿಗೆ ಯಾವುದಾದ್ರೂ ಒಂದು ವಿಶೇಷವಾದ ಶಕ್ತಿಯ ಸ್ಪರ್ಶ ಆಯ್ತು ಅಂದ್ರ ಆ ಲೋಹ ತನ್ನ ಒಂದು ತುದಿಗೆ ಸ್ಪರ್ಶವಾಗಿರುವಂತಹ ಆ ಶಕ್ತಿಯನ್ನ ಅಲ್ಲೇ ಇಡಂಗಿಲ್ಲ, ಅದು ತನ್ನ ಒಳಗಡೆ ಸ್ವೀಕಾರ ಮಾಡಿ ತಕ್ಷಣ ಇನ್ನೊಂದು ತುದಿಗೆ ಕಳಿಸಿಕೊಡ್ತದೆ, ಟ್ರಾನ್ಸ್ಫರ್ ಮಾಡ್ತದೆ. ಲೇಟ್ ಆಗಂಗಿಲ್ಲ, ತಕ್ಷಣನೇ. ನಿಮಗೆ ಉದಾಹರಣೆ ಹೇಳ್ಬೇಕು ಅಂದ್ರೆ, ನಿಮ್ಮ ಊರಿಗೆ ವಿದ್ಯುತ್ ಶಕ್ತಿಯನ್ನ ನೀವು ತಗೊಂಡ್ ಬರ್ಬೇಕಾದ್ರೆ ಹೆಂಗ್ ತರ್ತೀರಿ? ಲೈಟ್ ಕಂಬ ಹಾಕಿ ತಂತಿ ಎಳೆದು ಆ ತಂತಿ ಮೂಲಕನೇ ವಿದ್ಯುತ್ ಶಕ್ತಿಯನ್ನ ತಗೊಂಡ್ ಬರ್ತೀರಿ. ತಂತಿನೂ ಒಂದು ಲೋಹ, ಅದು ಒಂದು ಲೋಹ. KEB ಅವರು ತಂತಿಯ ಆ ತುದಿಗೆ, ನಿಮ್ಮ ಊರಿಗೆ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ನಮಗೆ ಕರೆಂಟ್,
ಬಬಲೇಶ್ವರ. ಬಬಲೇಶ್ವರ.
ತಿಕೋಟನ
ಬಬಲೇಶ್ವರ.
ಬಬಲೇಶ್ವರದಿಂದ,
ಬಬಲೇಶ್ವರ.
ತೊರವಿ, ತೊರವಿಯಿಂದ ನಿಮ್ಮ ಊರಿಗೆ ಕರೆಂಟ್ ಬರ್ತದ. ತೊರವಿಯಲ್ಲಿರುವಂತಹ ತಂತಿಯ ಒಂದು ತುದಿಗೆ ಕರೆಂಟ್ ಹೆಂಗ ಟಚ್ ಮಾಡಿದ್ರೆ ಸಾಕು, ಕಣ್ಮುಚ್ಚ ನಾಳಕ್ ಬಂದ ಬಿಡ್ತದ. ಏನ್ ಟೈಮ್ ತಗೋತದ? ಬೆಳಕಿನ ವೇಗ ವಿಜ್ಞಾನದ ಪ್ರಕಾರ ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್. ಎಷ್ಟು? 3 ಲಕ್ಷ ಕಿಲೋಮೀಟರ್ ಒಂದ್ ನಿಮಿಷಕ್ಕಲ್ಲ, ಒಂದ್ ಸೆಕೆಂಡ್ಗೆ. ಒಂದ್ ಸೆಕೆಂಡ್ಗೆ ಹಿಂಗ್ ಮುಟ್ಟಿದ್ರೆ ಹೋಗಿರ್ತದೆ 3 ಲಕ್ಷ ಕಿಲೋಮೀಟರ್. 3 ಲಕ್ಷ ಕಿಲೋಮೀಟರ್ ಅಂದ್ರ ತನಗ ಬಂದಿರುವಂತಹ ಶಕ್ತಿಯನ್ನ ತಕ್ಷಣ ಟ್ರಾನ್ಸ್ಫರ್ ಮಾಡುವಂತಹ ವಿಶಿಷ್ಟವಾದ ಶಕ್ತಿ ಲೋಹಗಳಿಗೆ ಇರ್ತದ. ಅವಕ್ಕೆ ಶೀಘ್ರವಾಹಕ ಶೀಘ್ರವಾಹಕ ಅಂತ ಕರೀತಾರ. ಈ ಲೋಹಗಳಿಂದಲೇನೆ ಕಳಶಗಳನ್ನು ನಿರ್ಮಾಣ ಮಾಡೋದು. ಈ ಕಳಶಗಳು ಏನ್ ಶಕ್ತಿ ಕಳಿಸ್ತಾವ, ಏನ್ ಶಕ್ತಿ ಟ್ರಾನ್ಸ್ಫರ್ ಮಾಡ್ತಾವ ಅಂತ ನೀವು ಒಂಥರ ಕುತೂಹಲ ಇರಬಹುದು. ಅವು ಎರಡು ಅದ್ಭುತವಾಗಿರುವಂತಹ ಶಕ್ತಿಯನ್ನು ವಿನಿಮಯ ಮಾಡೋ ಕೆಲಸ ಮಾಡ್ತದೆ. ವಿನಿಮಯ ಮಾಡೋ ಕೆಲಸ. ವಿನಿಮಯ ಮಾಡೋದಂದ್ರೆ ಆ ಕಡೆಯಿಂದ ತಂದು ಈ ಕಡೆ ಕೊಡೋದು, ಈ ಕಡೆ ತಂದು ಆ ಕಡೆ ಕಳ್ಸೋದು, ವಿನಿಮಯ ಮಾಡೋ ಕೆಲಸ ಮಾಡ್ತದೆ. ಏನು ವಿನಿಮಯ ಮಾಡ್ತದ ಅಂತ ಕೇಳಿದ್ರ, ಭಕ್ತರ ಭಕ್ತಿಯನ್ನ ತಗೊಂಡು ಹೋಗಿ ಮೇಲಿರುವ ಪರಮಾತ್ಮನಿಗೆ ಮುಟ್ಟಿಸ್ತದ. ಪರಮಾತ್ಮನ ಕೃಪಾಶಕ್ತಿಯನ್ನ ತಗೊಂಡು ಬಂದು ನಿಮಗ್ ಮುಟ್ಟಿಸುವಂತ ಕೆಲಸವನ್ನ ಕಳಸಗಳು ಮಾಡ್ತವೆ. ಕಳಸಗಳು ಭಕ್ತಿನೂ ಒಂದ್ ಶಕ್ತಿನೇ, ಭಗವಂತನ ಅನುಗ್ರಹನೂ ಒಂದ್ ಶಕ್ತಿನೇ, ಒಂದ್ ಶಕ್ತಿನೇ. ಈ ಎರಡೂ ಶಕ್ತಿಗಳನ್ನು ಪರಸ್ಪರ ವಿನಿಮಯ ಮಾಡಿ ಭಕ್ತ ಮತ್ತು ಭಗವಂತನ ಮಧ್ಯವರ್ತಿಯಾಗಿ ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಯಾವುದು ಮಾಡ್ತದಂದ್ರ ದೇವಸ್ಥಾನದ ಮೇಲಿರುವ ಕಳಸಗಳು ಮಾಡ್ತಾವೆ, ಕಳಸಗಳು ಮಾಡ್ತಾವೆ. ನಿಮಗೊಂದು ಆಧುನಿಕ ಲೌಕಿಕ ಉದಾಹರಣೆ ಕೊಟ್ಟರೆ ಇನ್ನೂ ಹೆಚ್ಚು ಮನವರಿಕೆ ಆಗ್ಲಿಕ್ಕೆ ಸಾಧ್ಯ. ಮೊಬೈಲ್ ಅದಾವ ನಿಮ್ಮ ಹತ್ರ? ಒಂದೊಂದು ಯಾಕ್ರಿ, ಎರಡೆರಡು ಅದಾವಂತ ಮೊಬೈಲ್ ಅದಾವ ನಿಮ್ಮ ಹತ್ರ. ನಿಮ್ ಮೊಬೈಲ್ ಸರಿಯಾಗಿ ಕೆಲಸ ಮಾಡ್ಬೇಕಾಗಿತ್ತು ಅಂದ್ರ ಸಮೀಪದಲ್ಲಿ ಎಲ್ಲರೇ ಒಂದು ಟವರ್ ಇರಬೇಕು. ನೀವೊಂದು ಲಕ್ಷ ರೂಪಾಯಿ ಕಿಮ್ಮತ್ತಿನ ಮೊಬೈಲ್ ಇಟ್ಕೊಂಡಿದ್ರು ಕೂಡ ಒಂದು 5-6 ಕಿಲೋಮೀಟರ್ ಸಮೀಪದಲ್ಲಿ ಎಲ್ಲೂ ಟವರ್ ಇರಲಿಲ್ಲ ಅಂದ್ರೆ ನಿಮ್ಮ ಫೋನ್ ನಿಷ್ಕ್ರಿಯ ಆಗಿಬಿಡ್ತದೆ. ನಿಮಗೆ ಯಾವ ಕರೆ ಬರಂಗಿಲ್ಲ, ನೀವು ಯಾರಿಗಾರ ಕರೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹೌದಿಲ್ಲ? ಹಾಗಾದ್ರೆ ಟವರ್ ಏನ್ ಕೆಲಸ ಮಾಡ್ತದ? ಮ್ಯಾಲೆ ಸೆಟ್ಲೈಟ್ ಅಂತ ಇರ್ತತಿ, ಮ್ಯಾಲೆ ಸೆಟ್ಲೈಟ್ ಅಂತ ಇರ್ತದ, ಕೆಳಗಡೆಗೆ ಮೊಬೈಲ್ ಇರ್ತಾವ. ನಿಮ್ಮ ಕರೆಯನ್ನ ಸೆಟ್ಲೈಟಿಗೆ ಒಯ್ದು ಮುಟ್ಟಿಸುವಂತಹ, ನಿಮಗೆ ಬಂದಿರುವಂತಹ ಕರೆಯನ್ನ ಸೆಟಲೈಟ್ ಮೂಲಕ ಸೆಳೆದುಕೊಂಡು ನಿಮಗೆ ಮುಟ್ಟಿಸುವಂತಹ ಎರಡೂ ಕಾರ್ಯವನ್ನು ಟವರ್ಗಳು ಮಾಡ್ತಿರ್ತಾವೆ. ಹೌದು, ಎರಡೂ ಕಾರ್ಯವನ್ನು ಟವರ್ ಮಾಡ್ತಿರ್ತಾವ.
ನೀವೊಬ್ರಿಗೆ ಕರೆ ಮಾಡಿದ್ರಿ ಅಂದ್ರ ಅದನ್ನ ತಗೊಂಡು ಹೋಗಿ ಅದು ಸೆಟಲೈಟ್ ಮುಟ್ಟಿಸ್ತದ. ಆಮೇಲೆ ಆ ಸೆಟಲೈಟ್ ಎಲ್ಲಿ ಕಳಿಸ್ತದಂದ್ರ ನೀವ್ ಯಾರಿಗೆ ಕರೆ ಮಾಡಿರ್ತೀರಲ್ಲ ಅವರು ಯಾವ ಟವರ್ ಏರಿಯಾದಾಗ ಇರ್ತಾರೋ ಅಲ್ಲಿ ಕಳಿಸ್ತತಿ. ಆ ಟವರು ಅವ್ರ ಮೊಬೈಲಕ್ಕೆ ನಿಮ್ಮ ಕರೆಯನ್ನು ಮುಟ್ಟಿಸೋ ಕೆಲಸ ಮಾಡ್ತದ. ಇದು ಹೇಳಕ್ ಇಷ್ಟೊತ್ತು ಹಿಡಿತು, ಎಲ್ಲ ಒಂದ್ ಸೆಕೆಂಡ್ದೊಳಗೆ ಆಗಿ ಹೋಗ್ಬಿಡ್ತತಿ. ನೀವು ಡಯಲ್ ಮಾಡೋದು ಅಷ್ಟೇ ತಡ ಹೋಗಿರ್ತೈತೆ, ಅಲ್ಲಿ ಒಂದ್ ಸೆಕೆಂಡ್ದೊಳಗೆ ಇದೆಲ್ಲ ಕೆಲಸ ನಡೆದು ಬಿಡ್ತದ. ಅಂತೂ ಟವರ್ಗಳು ಸೆಟಲೈಟ್ ಮತ್ತು ಮೊಬೈಲ್ಗಳ ಮಧ್ಯದಲ್ಲಿ ಕರೆಗಳನ್ನ ವಿನಿಮಯ ಮಾಡೋ ಕಾರ್ಯವನ್ನ ನಿರ್ವಹಿಸ್ತವೆ. ಹೌದಿಲ್ಲ? ನೀವು ಮಾಡಿದ ಕರೆಯನ್ನು ಸೆಟಲೈಟ್ ಮುಟ್ಟಿಸ್ತದ, ಸೆಟಲೈಟ್ ಮೂಲಕ ಬಂದಿರುವ ನಿಮ್ಮ ಕರೆಯನ್ನು ನಿಮಗೆ ತಂದು ಮುಟ್ಟಿಸ್ತದ. ಹಂಗ ಸೆಟಲೈಟು ಮ್ಯಾಲದ, ಮೊಬೈಲು ನಿಮ್ಮ ಕೈಯೊಳಗದಾವ, ನಡುವು ಟವರ್ ಇರ್ತದ. ಹಂಗೆ ದೇವಸ್ಥಾನಗಳ ಶಿಖರದ ಮೇಲಿರುವ ಕಳಸ ಅಂದ್ರ ಅದು ಒಂದು ರೀತಿಯಾದ ಆಧ್ಯಾತ್ಮದ ಟಾವರ್ ಇದ್ದಂಗೆ, ಆಧ್ಯಾತ್ಮದ ಟಾವರ್ ಇದ್ದಂಗ. ಇಲ್ಲಿ ಮೊಬೈಲ್ ಯಾವುದು ಅಂದ್ರೆ ನೀವೇನ್ ಕುತ್ಕೊಂಡ್ರಲ್ಲ ನೀವೇ ಮೊಬೈಲು. ಇನ್ನು ಸೆಟಲೈಟ್ ಯಾವುದು ಅಂದ್ರೆ ಮೇಲಿರುವಂತಹ ದೈವಿ ಶಕ್ತಿ, ಕಾಸ್ಮಿಕ್ ಎನರ್ಜಿ ಅಂತ ನಾವೇನು ಕರಿತೀವಲ್ಲ ಅದುವೇ ಸೆಟಲೈಟು. ಟಾವರ್ ಯಾವುದು ಅಂದ್ರೆ ದೇವಸ್ಥಾನದ ಮೇಲಿರುವಂತಹ ಕಳಸಗಳೇ ಟಾವರ್. ನಿಮ್ಮ ಭಕ್ತಿಯನ್ನ ತಗೊಂಡು ಹೋಗಿ ಮ್ಯಾಲ ಮುಟ್ಟಿಸ್ತದ, ಆ ಭಗವಂತನ ಅನುಗ್ರಹವನ್ನು ತಂದು ನಿಮಗ್ ಮುಟ್ಟಿಸುವಂತಹ ಕಾರ್ಯವನ್ನ ಈ ಕಳಸಗಳು ಮಾಡ್ತಾ ಇರ್ತಾವ. ಒಂದ್ ಮಾತು ನೆನಪಿಟ್ಟುಕೊಳ್ಬೇಕು, ಟಾವರ್ ಬೇರೆ ಬೇರೆ ಕಂಪನಿ ಇರ್ತಾವ, ಟಾವರ್ ಬೇರೆ ಬೇರೆ ಕಂಪನಿ ಇರ್ತಾವ, ಮೊಬೈಲು
ಅವು ಬೇರೆ ಬೇರೆ ಇರ್ತಾವ್ರಿ.
ಅವು ಬೇರೆ ಬೇರೆ ಕಂಪನಿ ಇರ್ತಾವ, ಆದ್ರ ಸೆಟಲೈಟ್ ಮಾತ್ರ ಒಂದೇ ಇರ್ತದೆ. ಸೆಟಲೈಟ್ ಮಾತ್ರ ಒಂದೇ ಇರ್ತದೆ, ಬೇರೆ ಬೇರೆ ಇರಂಗಿಲ್ಲ. ಹಂಗ ಮನುಷ್ಯ ಬೇರೆ ಬೇರೆ ಇರ್ತಾನ, ದೇವಸ್ಥಾನಗಳ ಹೆಸರು ಬೇರೆ ಬೇರೆ ಇರ್ತಾವ, ಕಳಸಗಳು ಬೇರೆ ಬೇರೆ ಇರ್ತಾವ, ಆದ್ರೆ ಕಾಸ್ಮಿಕ್ ಎನರ್ಜಿ ಮಾತ್ರ ಒಂದೇ ಇರ್ತತಿ, ಆಶೀರ್ವಾದ ಮಾತ್ರ ಒಂದೇ ಇರ್ತತಿ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಕಳಸಗಳ ಪಾತ್ರ ಆಧ್ಯಾತ್ಮಿಕವಾಗಿ ಬಹಳ ಪ್ರಮುಖವಾದದ್ದು ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥೈಸಿಕೊಳ್ಬೇಕು. ನಿಮ್ಮ ಮೊಬೈಲು ಟಾವರ್ದಿಂದ ದೂರ ಹೋದಂಗ ಹೋದಂಗ ನೆಟ್ವರ್ಕ್ ವೀಕ್ ಆಕೋತ ಹೋಗ್ತದ. ಟಾವರ್ ಸಮೀಪ ಬಂದಂಗ ಬಂದಂಗ ನೆಟ್ವರ್ಕ್ ಜಾಸ್ತಿ ಸಿಕ್ಕೋತ ಹೋಗ್ತದ. ಹಂಗ ನೀವು ದೇವಸ್ಥಾನದಿಂದ ದೂರ ಹೋದ್ರಿ ಅಂದ್ರೆ ಮನಸ್ಸು ಅಶಾಂತ ಆಗ್ತದ, ಅಸಮಾಧಾನ ಆಗ್ತದ. ಒಮ್ಮೆ ಪ್ರಯೋಗ ಮಾಡಿ ನೋಡ್ಬೇಕಾರ ನೀವು ಮನೆಯೊಳಗೆ ಏನಾದ್ರೂ ಜಗಳ ಆಯ್ತು, ಅತ್ತಿ ಸೊಸಿ ಹೊಂದಾಣಿಕೆ ಆಗ್ಲಿಲ್ಲ, ತಿರುಗಿ ಏನಾರ ಮಗ ಉತ್ತರ ಕೊಟ್ಟ, ಅಣ್ಣತಮ್ಮರೊಳಗೆ ಜಗಳ ಆಯ್ತು, ಏ ಮನ್ಯಾಗಿದ್ರು ಯಾವಾಗಿದ್ರು ಇದು ಕಿರಿಕಿರಿ ತಪ್ಪಂಗಿಲ್ಲ, ಸಾಕಿ ಮನೆ ಸಹವಾಸ ಅಂತ ಹೇಳಿ ಮನ್ಯಾಗ ಬೇಸರ ಆದ್ರೆ ಸೀದಾ ಎಲ್ಲಿ ಹೊಕ್ಕಿರಿ ನೀವು? ಮನ್ಯಾಗ ಬೇಸರ ಆದ್ರೆ ಎಲ್ಲಿ ಹೊಕ್ಕಿರಿ? ದೇವಸ್ಥಾನಕ್ಕೆ ಹೋಗೋದು. ನೀವೊಂದ್ ಸ್ವಲ್ಪ ಪ್ರಯೋಗ ಮಾಡಿ ನೋಡ್ಕೊಳ್ರಿ. ಮನೆಯೊಳಗಿದ್ದಾಗ ಮನಸ್ಸು ಅಸಮಾಧಾನ ಆದಾಗ ಸಾಕಪ್ಪ ಈ ಮನಿ ಈ ಜನ ಅಂತ ಹೇಳಿ ನೀವು ಹೊರಗೆ ಬಂದ್ರಿ ಅಂದ್ರ ಮನಿ ಬಿಟ್ಟು ಹೊರಗೆ ಹೆಜ್ಜೆ ಹಾಕೋತ್ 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 ದೇವಸ್ಥಾನದ ಸಮೀಪಕ್ಕೆ ಬಂದಂಗ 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 ನಿಮ್ ಮನಸ್ಸು ಶಾಂತ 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 ಹಾಕೋತ ಹೋಗ್ತದ. ಯಾಕೆ ಅಂದ್ರ ನಿಮಗ ನೆಟ್ವರ್ಕ್ ಜಾಸ್ತಿ ಸಿಕ್ಕೋತ ಹೋಗ್ತದ, ಕಾಸ್ಮಿಕ್ ಎನರ್ಜಿ ಜಾಸ್ತಿ ನಿಮ್ಮಲ್ಲಿ ಹರಿವಾಗ್ತದ. ಆ ಮೂಲಕ ಮನಃಶಾಂತಿ, ಆತ್ಮ ನೆಮ್ಮದಿ ನಿಮಗೆ ಪ್ರಾಪ್ತ ಆಗ್ತದೆ. ದೇವಸ್ಥಾನದೊಳಗಿರೋ ದೇವರ ದರ್ಶನ ಮಾಡ್ಬೇಕಾದ್ರೆ ದೇವಸ್ಥಾನದ ತನಕ ಬರಬೇಕು. ಆದ್ರೆ ಕಳಸ ನೋಡ್ಬೇಕಾದ್ರೆ ದೇವಸ್ಥಾನದ ತನಕ ಬರ್ಬೇಕಂತ ಏನಿಲ್ಲ. ದೂರ ನಿಂತ್ಕೊಂಡು ಕೈ ಮುಗಿದ್ರೂ ಕೂಡ ಕಳಸ ಕಾಣ್ತದೆ. ಆ ಕಳಸಕ್ಕೆ ನಮಸ್ಕಾರ ಮಾಡಿದ್ರು ಅದು ದೇವರಿಗೆ ಮುಟ್ತದ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಅಂತೇನೆ ಶ್ರೀಶೈಲದಲ್ಲಿ ಒಂದು ವಿಶೇಷವಾಗಿರುವಂತಹ ಉಕ್ತಿ ಪ್ರಚಲಿತವಾಗಿದೆ. ಶ್ರೀಶೈಲ ಶಿಖರೇ ದೃಷ್ಟೇ ಪುನರ್ಜನ್ಮ ನ ವಿದ್ಯತೆ, ಪುನರ್ಜನ್ಮ ನ ವಿದ್ಯತೆ ಅಂತ.
ಇವತ್ತ ಇಟ್ರಿ ಸ್ಟೇಟಸ್.
ಶ್ರೀಶೈಲಕ್ಕೆ ಬಂದು ಮಲ್ಲಯ್ಯನ ಮುಟ್ಟಿ ದರ್ಶನ ಮಾಡೋದು, ಅಭಿಷೇಕ ಮಾಡೋದು, ಅಥವಾ ಪಾಳೆ ಹಚ್ಚಿ ಅಲಂಕಾರ ದೂರ ದರ್ಶನ ಮಾಡ್ಕೊಳಕ್ಕೂ ನಿಮ್ಮಿಂದ ಸಾಧ್ಯ ಆಗಲಿಲ್ಲ ಅಂದ್ರೆ ಆ ಸಂದರ್ಭದಲ್ಲಿ ದೂರ ನಿಂತುಕೊಂಡು ಮಲ್ಲಯ್ಯನ ಶಿಖರದ ಮೇಲಿರೋ ಕಳಸ ನೋಡಿ ಕಳಸಕ್ಕೆ ಕೈ ಮುಗಿದ್ರು ಸಾಕು, ಇದೇ ಜನ್ಮದೊಳಗೆ ಮೋಕ್ಷ ಆಗ್ತದ ಅನ್ನುವಂಥ ಮಾತನ್ನ ವೇದವ್ಯಾಸರು ಶ್ರೀಶೈಲ ಖಂಡದಲ್ಲಿ ಬರೆದುಕೊಂಡು ಬಂದವರಾಗಿದ್ದಾರೆ. ಅಂತಹ ಕಳಸವನ್ನ ಇವತ್ತು ನೀವು ಇಲ್ಲಿ ಸ್ಥಾಪನೆ ಮಾಡಿದ್ದೀರಿ ಅಂದ್ರೆ ಈ ಕಳಸವು ಕೂಡ ನಿಮಗೆ ಮೋಕ್ಷವನ್ನ, ಮನಃಶಾಂತಿಯನ್ನ, ಕಾಸ್ಮಿಕ್ ಎನರ್ಜಿಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಒದಗಿಸೋದರ ಮೂಲಕ ಊರಿನ ಒಗ್ಗಟ್ಟನ್ನ ಕಾಪಾಡ್ತದ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಒಂದು ಸತ್ಯವನ್ನು ಎಲ್ಲರೂ ತಿಳ್ಕೊಂಡಿರ್ಬೇಕು. ದೇವಸ್ಥಾನಗಳು ಬೇರೆ ಬೇರೆ ಆಗಿದ್ರು ಕೂಡ ಕಳಸಗಳ ಮೂಲಕ ಆಶೀರ್ವದಿಸುವಂತಹ ಆ ದೈವಿ ಶಕ್ತಿ ಮಾತ್ರ ಅದು ಒಂದೇ ಇರ್ತದ ಅನ್ನುವಂತಹ ಸತ್ಯವನ್ನು ತಿಳ್ಕೊಂಡು ನಮಗೆ ಅನುಕೂಲ, ನಮ್ಮ ನಿಷ್ಠೆ, ನಮ್ಮ ಸಮೀಪ ಯಾವುದಾಗುತ್ತೋ ಆ ದೇವಸ್ಥಾನಕ್ಕೆ ನಾವು ನಡ್ಕೊಂಡು ಆ ದೈವಿ ಕೃಪೆಗೆ ನಾವೆಲ್ಲ ಪಾತ್ರರಾಗಬೇಕು ಅನ್ನುವಂಥ ಮಾತುಗಳನ್ನ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಹೆಚ್ಚಿಗೆ ಏನನ್ನೂ ಕೂಡ ಹೇಳಲಿಕ್ಕೆ ಬಯಸದೆ ಈ ಕಾರ್ಯಕ್ರಮಕ್ಕಾಗಿ ನಮ್ಮ ತಡವಲಗಾದ ಶ್ರೀಗಳವರ ಮಾರ್ಗದರ್ಶನದ ಜೊತೆಗೆ ಅನೇಕ ಶ್ರೀಗಳವರ ಬಲ ಬೆಂಬಲ ನಿಮಗೆಲ್ಲ ದೊರಕಿದೆ. ಶ್ರೀಗಳವರು ಬಹಳ ಕಷ್ಟಪಟ್ಟು ನಮ್ಮನ್ನು ಕಾರ್ಯಕ್ರಮಕ್ಕೆ ಒಪ್ಪಿಸಿದ್ರು. ಲೇಟು ಆಯ್ತು, ನಮಗೂ ಇಕ್ಕಟ್ಟಾಯ್ತು, ಆದರೂ ಕೂಡ ಭಕ್ತರ ಸಮಾಧಾನ ಆಗಬೇಕು ಅಂತ ಹೇಳಿ ನಮಗೂ ಬೇಕಾದಷ್ಟು ಲೇಟ್ ಆದರೂ ನಮ್ಮನ್ನು ನೋಡಿ ನಿಮಗೆ ಎಷ್ಟು ಖುಷಿ ಆಗೈತಲ್ಲ, ನಿಮ್ಮನ್ನು ನೋಡಿ ನಮಗೂ ಅಷ್ಟು ಖುಷಿಯಾಗಿ ನಾವು ಆರಾಮ್ ಕಾರ್ಯಕ್ರಮದಲ್ಲಿ ಕುಳಿತುಕೊಂಡಿದ್ದೇವೆ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ನಮ್ಮ ಅಥಣಿ ಶೆಟ್ಟರ ಮಠಕ್ಕೆ ಒಬ್ಬರು ಸ್ವಾಮಿಗಳನ್ನ ಕೊಟ್ಟಿರುವಂತಹ ಕೀರ್ತಿ ಅದು ನಿಮ್ಮ ಕಣಮುಚ್ಚನಾಳ ಗ್ರಾಮಕ್ಕೆ ಸಲ್ಲಬೇಕಾಗಿರುವಂತಹದ್ದು. ಅವರು ಈ ವೇದಿಕೆಯಲ್ಲಿ ಇವತ್ತು ಬಹಳ ದಿವಸದ ನಂತರ ಈ ಊರಿಗೆ ಬಂದಿದ್ದಾರೆ. ನಮಗೂ ಕೂಡ ಬಹಳಷ್ಟು ಸಂತೋಷವನ್ನು ಉಂಟು ಮಾಡಿದೆ ಅನ್ನುವಂತಹದ್ದನ್ನ ಇಲ್ಲಿ ಹಾರೈಸ್ತಾ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಅಪರೋಕ್ಷವಾಗಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಎಲ್ಲ ಸದ್ಭಕ್ತರಿಗೆ, ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಳು ಪ್ರಾಪ್ತವಾಗಲಿ. ನಿಮ್ಮೆಲ್ಲರಿಗೆ ಜಗದ್ಗುರು ಪಂಚಾಚಾರ್ಯರು, ಬಸವಾದಿ ಶಿವಶರಣರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ, ನಂದಿ ಬಸವೇಶ್ವರರು ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನು ಕರುಣಿಸಿ ಕಾಪಾಡಲಿ ಹಾಗಂತ ಹಾರೈಸಿ, ಸಮಯ ಬಹಳ ಆಗಿರೋದ್ರಿಂದ ಮುಂದೆ ಇನ್ನೂ ಕಾರ್ಯಕ್ರಮಗಳು ಬೇರೆ ಬೇರೆ ಇರೋದ್ರಿಂದ ಕಾರ್ಯಕ್ರಮದ ನಂತರ ಪಾದ ಮುಟ್ಟಿ ನಮಸ್ಕಾರ ಮಾಡುವಂಥ ಪ್ರಯತ್ನ ಯಾರೂ ಮಾಡಬಾರ್ದು. ಅಲ್ಲೇ ಕುಳಿತುಕೊಂಡು ನೀವೆಲ್ಲ ಕೈ ಮುಗಿಬೇಕು. ಇಲ್ಲಿಂದಲೇ ನಿಮ್ಮೆಲ್ಲರಿಗೂ ಕೂಡ ಮಂಗಲ ಆಶೀರ್ವಾದ. ಆದರೂ ಪಾದ ಮುಟ್ಟಿದ ಪುಣ್ಯನೇ ನಿಮಗೆಲ್ಲ ಬರ್ತದ ಅಂತ ತಿಳ್ಕೊಂಡು ಸೂಚನೆಯನ್ನು ಕೊಟ್ಟು ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.